ಸ್ವಾಗತ. ವಿಜಯಪುರ ಜಿಲ್ಲೆಯ ಈ ಒಂದು ಪ್ರವಾಸದ ಸಂದರ್ಭದಲ್ಲಿ ನಮ್ಮ ಹೆಸ್ಕಾಂ ಇಲಾಖೆಯ ಪ್ರಗತಿ ಪರಿಶೀಲನೆ ಸಭೆ, ನಮ್ಮ ವ್ಯವಸ್ಥಾಪಕ ನಿರ್ದೇಶಕಿಯಾಗಿರ್ತಕ್ಕಂಥ ವೈಶಾಲಿ ಮೇಡಮ್ ಅವರು ಕೂಡ ಆಗಮಿಸ್ತಾರೆ. ಈಗ ಈ ಸರ್ಕಲ್ನಲ್ಲಿ ಬರುವ ಎಲ್ಲ ಡಿವಿಷನ್, ಸಬ್ ಡಿವಿಷನ್ ಎಲ್ಲ ಇಲಾಖಾ ನಮ್ಮ ಸೀನಿಯರ್ ಆಫೀಸರ್ ಜೊತೆ ನಾವು ಈಗ ಈ ಪ್ರೆಸ್ ಮೀಟ್ ಮುಗಿದ ತಕ್ಷಣ ರಿವ್ಯೂ ಮಾಡ್ತೀವಿ. ವಿಜಯಪುರ ಜಿಲ್ಲೆಯಲ್ಲಿ ಏನು ನಮ್ಮ ರೈತರಿಗೆ, ವಿಶೇಷವಾಗಿ ಗೃಹ ಜ್ಯೋತಿ ಬೆನಿಫಿಷರೀಸ್ಗೆ, ಜೊತೆಗೆ ನಮ್ಮ ಗ್ರಾಹಕರಿಗೆ ಏನೇನು ಆಗಬೇಕು, ನಾವು ಮಾಡಬೇಕು, ಅವರಿಂದ ಏನು ಸಮಸ್ಯೆ ಇದೆ ಎಲ್ಲ ಪ್ರಗತಿ ಪರಿಶೀಲನೆಯಲ್ಲಿ ನಾವು ಮಾಡ್ತೀವಿ ಅಂತೇಳಿ ಸಂದರ್ಭದಲ್ಲಿ ಹೇಳ್ತೇನೆ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ನಮ್ಮ ಇಂಧನ ಸಚಿವರು ಅವರ ಒಂದೇ ಒಂದು ಕನಸು, ನಮ್ಮ ರೈತರಿಗೆ ಸಮರ್ಪಕವಾಗಿ ವಿದ್ಯುತ್ ಕೊಡಬೇಕು, ನಮ್ಮ ಗೃಹ ಜ್ಯೋತಿ ಫಲಾನುಭವಿಗಳಿಗೆ ಸಮರ್ಪಕವಾಗಿ ವಿದ್ಯುತ್ ಕೊಡಬೇಕು, 100ಕ್ಕೆ 100 ನಾವು ಟಾರ್ಗೆಟ್ ರೀಚ್ ಆಗಬೇಕು ಅನ್ನೋಂಥ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಇಂಧನ ಸಚಿವರ ಮಾರ್ಗದರ್ಶನ, ಡೈರೆಕ್ಷನ್ ನನಗೆ ಆಗಿದೆ. ಆ ಹಿನ್ನೆಲೆಯಲ್ಲಿ ಈಗಾಗಲೇ ನಮ್ಮ ಹೆಸ್ಕಾಂ ವ್ಯಾಪ್ತಿಯಲ್ಲಿ ಬರುವ 7 ಜಿಲ್ಲೆಯಲ್ಲಿ ನಾವು ಪ್ರವಾಸ ಮಾಡ್ತಾ ಇದ್ದೀವಿ. ಎಲ್ಲ ಕಡೆ ಏನು ಇವತ್ತು ನ್ಯೂನ್ಯತೆಗಳಿದಾವೆ, ಎಲ್ಲೆಲ್ಲೇ ಸಮಸ್ಯೆಗಳಿದಾವೆ, ಅದು ಎಲ್ಲ ಅಟೆಂಡ್ ಮಾಡಬೇಕು, ಅಪಘಾತ ರಹಿತ ಹೆಸ್ಕಾಂ ಮಾಡಬೇಕಂತೇಳಿ ನನ್ನ ಕನಸಾಗಿದೆ. ಆ ಹಿನ್ನೆಲೆಯಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಚಪ್ಪಾಳೆ ಹೊಡಿಬೇಡ್ರಿ ಯಾರು. ಈಗಾಗಲೇ ನಾವು ಈ ಅಕ್ರಮ್ ಸಕ್ರಮ್ ಒಂದು ಯೋಜನೆ ಇತ್ತು, ಅದು ಸ್ವಯಂ ಘೋಷಿತ ಯೋಜನೆ. ಅದು ನಮ್ಮ ಸರ್ಕಾರ ಅದರ ಬಗ್ಗೆ ಭಾಳಷ್ಟು ಮಾನ್ಯ ಇಂಧನ ಸಚಿವರು, ಮಾನ್ಯ ಮುಖ್ಯಮಂತ್ರಿಗಳು ಭಾಳಷ್ಟು ಚಿಂತನೆ ಮಾಡಿ ಈಗ ಏನು ಆ 2023ರವರೆಗೆ 2023ರವರೆಗೆ ಯಾರು 10,000 15,000 ಕಟ್ಟಿದ್ದಾರೆ ಅವರಿಗೆ ನಾವು TC ಕೊಡಬೇಕು, ಅವರಿಗೆ IP ಸೆಟ್ಗಳಿಗೆ ಕನೆಕ್ಷನ್ ಕೊಡಬೇಕಂತೇಳಿ 7 ಜಿಲ್ಲೆ ವ್ಯಾಪ್ತಿಯಲ್ಲಿ 15,200 ರೈತರಿಗೆ IP ಸೆಟ್ಗೆ ನಾವು ಕನೆಕ್ಷನ್ ಈಗಾಗಲೇ ಪ್ರೋಗ್ರೆಸ್ನಲ್ಲಿದೆ, ಪ್ರಗತಿಯಲ್ಲಿದೆ, ಕೆಲಸನೂ ಪ್ರಾರಂಭ ಆಗಿದೆ. ಅದು ಒಂದು. ಎರಡನೇದು, ನಮ್ಮ ಮುಖ್ಯಮಂತ್ರಿಗಳು ಮತ್ತು ಎನರ್ಜಿ ಮಿನಿಸ್ಟರ್ ಕನಸು, ನಮ್ಮ ರೈತರು ರಾತ್ರಿ 7 ತಾಸು ಕರೆಂಟ್ ಕೊಡ್ತೀವಿ ನಾವು, 3 ಫೇಸ್. ರೈತರಿಗೆ ಭಾಳಷ್ಟು ತೊಂದರೆ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು, ಇಂಧನ ಸಚಿವರು ತಿಳಿದುಕೊಂಡು ರೈತರಿಗೆ ಹೊಲದಾಗ ನೀರು ಬಿಡುವಾಗ ಹಾವು, ಹುಳ, ಉಪ್ಪಡಿ ಕಾಟಿರೋದ್ರಿಂದ ಡೇದಲ್ಲಿ 3 ಫೇಸ್ ಕೊಡಬೇಕು 7 ಅವರ್ ಅನ್ನುವಂಥದ್ದು ಈಗಾಗಲೇ ದೊಡ್ಡಬಳ್ಳಾಪುರ, ಚಿಕ್ಕಬಳ್ಳಾಪುರ ಮತ್ತು ಗದಗ ಜಿಲ್ಲೆಯ ರೋಣ ತಾಲೂಕಿನ ಮೂಷಿಗಿರಿಯಲ್ಲಿ ನಾವು ಚಾಲನೆ ಕೊಟ್ಟಿದ್ದೀವಿ. ಅದು 33 KV grid ಇರ್ಬೋದು. ನಮ್ಮ ಗ್ರಿಡ್ಗಳಿಗೆ ಸೋಲಾರೈಸೇಷನ್ ಮಾಡಿ ಬಾಜು ಹೊಲದಾಗ ಯಾರು ಬರ್ತಾರೋ ಅವ್ರಿಗೆ ಕೊಟ್ಟು ಈಗಾಗಲೇ ಮುಷಿಗಿರಿ ಗದಗ ಜಿಲ್ಲೆಯಲ್ಲಿ ರೋಣ ತಾಲೂಕಿನಲ್ಲಿ ಸೋಲಾರ್ದಿಂದ ಬರ್ತಕ್ಕಂಥ ವಿದ್ಯುತ್ತನ್ನು ನಾವು 33 KV ಗ್ರಿಡ್ಗೆ, 110 KV ಗ್ರಿಡ್ಗೆ ಅದು ತೆಗೆದುಕೊಂಡು ರೈತರಿಗೆ ಡೇದಲ್ಲಿ 7 ತಾಸು ಕರೆಂಟ್ ಕೊಡುವಂಥ ಯೋಜನೆ ಈಗಾಗಲೇ ನಮ್ಮ ರಾಜ್ಯದಲ್ಲಿ ಚಾಲನೆ ಕೊಟ್ಟಿದ್ದೀವಿ. ಬರ್ತಾ ಬರ್ತಾ ಎಲ್ಲ ಕಡೆನೂ 7 ಅವರ್ ನಮ್ಮ ಫಾರ್ಮರ್ಸ್ಗೆ ಕರೆಂಟ್ ಕೊಡುವಂಥದ್ದು ಈಗಾಗಲೇ ಅದು ಭಾಳ ನಮ್ಮ ಮುಖ್ಯಮಂತ್ರಿಗಳು ಮತ್ತು ಇಂಧನ ಸಚಿವರ ಕನಸಾಗಿದೆ. ಆ ಕೆಲಸ ಕೂಡ ನಾವು ಮಾಡ್ತಾ ಇದೀವಿ. ಮತ್ತೆ ಏನು 2023ರವರೆಗೆ 50 ರೂಪಾಯಿ ಕಟ್ಟಿ ಯಾರು ರಿಜಿಸ್ಟರ್ RR number ತೊಗೊಂಡಿದ್ದಾರೆ, 50 ರೂಪಾಯಿ ಕಟ್ಟಿ 10,000 ರೂಪಾಯಿ ಕಟ್ಟಿ RR number ತೊಗೊಂಡವ್ರಿಗೆ 15,200 ರೈತರಿಗೆ ನಾವು IP ಸೆಟ್ಗೆ ಕನೆಕ್ಷನ್ ಕೊಟ್ಟು ಈಗಾಗಲೇ ಭಾಳ ಆಲ್ಮೋಸ್ಟ್ ಮುಗಿಯೋ ಹಂತದಲ್ಲಿ ಇದೆ. ಈಗ 50 ರುಪೀಸ್ ಕಟ್ಟಿ ಯಾರು RR number ತೊಗೊಂಡಿದ್ದಾರಲ್ಲ ಅವ್ರಿಗೆ ಈಗಾಗಲೇ ಟೆಂಡರ್ ನಾವು ಕರೆದೀವಿ. ಟೆಂಡರ್ ಈಗ ಪ್ರಗತಿಯಲ್ಲಿದೆ. 23,000 ರೈತರಿಗೆ ನಾವು IP ಸೆಟ್ಗಳಿಗೆ ಕನೆಕ್ಷನ್ ಕೊಡ್ತಾ ಇದೀವಿ. ಈ 7 ಜಿಲ್ಲೆ ವ್ಯಾಪ್ತಿಯಲ್ಲಿ 23,000 ರೈತರಿಗೆ ನಾವು IP ಸೆಟ್ಗೆ ಕನೆಕ್ಷನ್ ಕೊಡ್ತಾ ಇದ್ದೀವಿ. ಜೊತೆಗೆ ನಾನು ಬಿಜಾಪುರದಲ್ಲಿ ಬಂದು ರಿವ್ಯೂ ಮಾಡಿ ನಂತರ ಪ್ರೆಸ್ ಮೀಟ್ ಮಾಡಬೇಕಂತಿತ್ತು. ಆದರೆ ಕೆಲವು ಒತ್ತಡ ಇರೋದ್ರಿಂದ ರಿವ್ಯೂಕ್ಕಿಂತ ಮುಂಚೆ ನಾವು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಭಾಳ ಸಂತೋಷದಿಂದ ಹೇಳಲಿಕ್ಕೆ ಬಯಸ್ತೇನೆ, ವಿಜಯಪುರ ಪಟ್ಟಣಕ್ಕೆ ಅಂಡರ್ ಗ್ರೌಂಡ್ ಕೇಬಲ್ ಈಗಾಗಲೇ ನಮ್ಮ ಇಂಧನ ಸಚಿವರು ಅದಕ್ಕೆ ಮಂಜೂರಾತಿ ಕೊಟ್ಟಿದ್ದಾರೆ. ಅದು ಕೆಲಸ ಪ್ರಗತಿಯಲ್ಲಿದೆ. ಅತಿ ಶೀಘ್ರದಲ್ಲಿ ವಿಜಯಪುರಕ್ಕೆ UG cable ನಾವು ಅಳವಡಿಸ್ತೀವಿ ಅನ್ನುವಂಥ ಭಾಳ ಸಂತೋಷದಿಂದ ವಿಜಯಪುರ ಪಟ್ಟಣದ ಎಲ್ಲ ನಿವಾಸಿಗಳಿಗೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ MB Patil ಸಾಹೇಬರ ಮಾರ್ಗದರ್ಶನ ಮತ್ತು ಇನ್ನೊಬ್ಬರ ಬಸವನ ಬಾಗೇವಾಡಿ ಶಾಸಕರು, ನಮ್ಮ ಹಾವೇರಿ ಜಿಲ್ಲಾ ಉಸ್ತುವಾರಿ ಸಚಿವರು, ಸಕ್ಕರೆ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ Shivanand Patil ಸಾಹೇಬರ ಮಾರ್ಗದರ್ಶನ, ನಮ್ಮ ಜಿಲ್ಲೆಯ ಎಲ್ಲ ಶಾಸಕರ ಒಂದು ಸಲಹೆಯ ಮೇರೆಗೆ UG cable ಕೂಡ ಮಾನ್ಯ ಇಂಧನ ಸಚಿವರು ಅದಕ್ಕೆ ಬಹಳ ಶೀಘ್ರದಲ್ಲಿ ಆ ಕೆಲಸ ಪ್ರಾರಂಭ ಆಗ್ಬೇಕನ್ನುವಂಥ ಚಿಂತನೆ ನಮ್ಮ ಹೆಸ್ಕಾಂ ಇಲಾಖೆದಾಗಿದೆ, ನಮ್ಮ ಇಂಧನ ಸಚಿವರದಾಗಿದೆ. ಇದು ಬಹಳ ಸಂತೋಷದಿಂದ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ IP set 2,21,000 ಇದ್ದಾವೆ. ಆಮೇಲೆ ಗೃಹ ಜ್ಯೋತಿ 4,60,000 ಇದೆ ಗೃಹ ಜ್ಯೋತಿ. ಜೊತೆಗೆ 110 KV grid 57 ಇದ್ದಾವೆ, 220 KV grid 5 ಇದ್ದಾವೆ, 21 33 KV grid ಇದ್ದಾವೆ, 916 ಫೀಡರ್ ಇದ್ದಾವೆ, 13 ಸಬ್ ಡಿವಿಷನ್ ಇದ್ದಾವೆ, 3 ಡಿವಿಷನ್, 1 ಸರ್ಕಲ್, 13 ತಾಲೂಕಾ ಈ ವಿಜಯಪುರ ಸರ್ಕಲ್ಗೆ ವ್ಯಾಪ್ತಿಯಲ್ಲಿ ಬರುವ ಇದು ನಮ್ಮ ಇಲಾಖೆಯ ಒಂದು ಪ್ರಗತಿ ಪರಿಶೀಲನೆ ಸಭೆ ಕೂಡ ಮಾಡ್ತೀವಿ. ಜೊತೆಗೆ ನಮ್ಮ ವಿಜಯಪುರ ಸರ್ಕಲ್ಕ್ಕೆ ಈಗಾಗಲೇ ನಾನು ಸರ್ಕಿಟ್ ಹೌಸ್ನಲ್ಲಿದ್ದಾಗ ನಮ್ಮ ವಿಜಯಪುರ ಪಟ್ಟಣದ ಮತ್ತು ಬೇರೆ ತಾಲೂಕಿನಿಂದ ಭಾಳಷ್ಟು ಸಾರ್ವಜನಿಕರು ಕೂಡ ಬಂದಿದ್ದರು. ವಿಜಯಪುರ ಸಿಟಿ ಜನನೂ ಕೂಡ ಭಾಳಷ್ಟು ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಪದಾಧಿಕಾರಿಗಳು, ನಮ್ಮ ಕಾರ್ಪೊರೇಟರ್ಸ್ ಬಂದಿದ್ದರು. ಆಮೇಲೆ ನಮ್ಮ ಪರಾಜಿತ ಅಭ್ಯರ್ಥಿ ಕೂಡ ಬಂದಿದ್ದರು. ಮತ್ತು ಅವರೆಲ್ಲ ಒಂದು ಬೇಡಿಕೆ ಏನಿದೆ, 25-30 ವರ್ಷದ ಹಿಂದೆ ಹಾಕಿರ್ತಕ್ಕಂಥ ಪೋಲ್ಸ್ ಅವೆಲ್ಲ ರಸ್ಟ್ ಹಿಡಿದು ಸಿಮೆಂಟ್ ಉದುರಿ ಅವೆಲ್ಲ ಅಪಾಯ ಹಂತದಲ್ಲಿ ಇದ್ದಾವೆ, ಅವೆಲ್ಲ ರಿಪ್ಲೇಸ್ ಮಾಡಬೇಕನ್ನೋಂಥ ಬೇಡಿಕೆ ನನಗೆ ಕೊಟ್ಟಿದ್ದಾರೆ. ನಾನು ಕೂಡ ಅದು ಶೀಘ್ರದಲ್ಲಿ ಎಲ್ಲೆಲ್ಲಿ ಅಪಾಯಕಾರಿ ಪೋಲ್ಸ್ ಇದ್ದಾವೆ ಅದೆಲ್ಲ ನಾವು ಬದಲಿ ಮಾಡುವಂಥ ಕೆಲಸ ಮಾಡ್ತೀವಿ. ಜೊತೆಗೆ ಕಳೆದ ಒಂದು ಹಬ್ಬದಲ್ಲಿ ಒಂದು ಹಬ್ಬ ಆಚರಣೆ ಸಂದರ್ಭದಲ್ಲಿ ಒಬ್ಬರಿಗೆ ವಿದ್ಯುತ್ ತಗುಲಿ ನಿಧನ ಹೊಂದಿದ್ದಾರೆ. ಅಂತ TCಗಳು ಎಲ್ಲೆಲ್ಲಿ ಅಪಾಯಕಾರಿ ಪರಿವರ್ತಕ ಇದ್ದಾವೆಲ್ಲ ಅದು ಕೂಡ ಶಿಫ್ಟ್ ಮಾಡುವಂಥ ಕಾಮಗಾರಿಗೆ ನಾನು ಈಗಾಗಲೇ ನಮ್ಮ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೇನೆ. ಈಗ ನಮ್ಮ ಇವನ್ನು ಸಾರ್ವಜನಿಕರಿಗೆ, ಬಡವರಿಗೆ, ರೈತರಿಗೆ ಏನೇ ತೊಂದರೆ ಆದರೆ ತಕ್ಷಣ ಹೆಸ್ಕಾಂ ಅವ್ರ ಜೊತೆಲಿ ಇದೆ ಅನ್ನುವಂಥದ್ದು ಇವತ್ತು ನಾವು ಮಾನ್ಯ ಮುಖ್ಯಮಂತ್ರಿಗಳ ಚಿಂತನೆ ಇದೆ. ನಮ್ಮ ಇಂಧನ ಸಚಿವರು ಕೂಡ ಅದರ ಬಗ್ಗೆ ಅತ್ಯಂತ ಕಳಕಳಿ ಕಾಳಜಿ ಇವತ್ತು ಇಟ್ಟಿದ್ದಾರೆ. ಜೊತೆಗೆ ವಿಶೇಷವಾಗಿ ನಮ್ಮ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ನಮ್ಮ ನಾಯಕರು MB Patil ಸಾಹೇಬರು ಕೂಡ ನನಗೆ ಬೆಳಿಗ್ಗೆ ನಾನು ಅವ್ರಿಗೆ ದೂರವಾಣಿಯಲ್ಲಿ ಮಾತನಾಡಿದೆ. ಅವರು ಬೆಂಗಳೂರಿಂದ ಬರ್ತಾ ಇದ್ದಾರೆ. ಮುಂದುವರಿರಿ, ನಮ್ಮ ವಿಜಯಪುರ ಜಿಲ್ಲೆಗೆ ಏನೇನು ಅವಶ್ಯಕತೆ ಇದೆ ಅದೆಲ್ಲ ತಾವು ಲಿಸ್ಟ್ ಮಾಡಿರಿ, ನಾವು ನೀವು ಜೊತೆಲಿ ಹೋಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಇಂಧನ ಸಚಿವರ ಗಮನಕ್ಕೆ ತಂದು ಹೆಚ್ಚಿನ ಕೆಲಸ ಮಾಡುವಂಥ ಕೆಲಸ ಮಾಡೋಣ ಅಂತೇಳಿ ಈಗಾಗಲೇ ಎಲ್ಲ ಶಾಸಕರ ಪರವಾಗಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಈ ಸ್ಮಾರ್ಟ್ ಮೀಟರ್ ಈ ಭಾಗದಲ್ಲೂ ಏನು?
ಸ್ಮಾರ್ಟ್ ಮೀಟರ್ ಚಾಮುಂಡಿ ಎಲೆಕ್ಟ್ರಿಕಲ್ ಮತ್ತು ಬೆಸ್ಕಾಂ ಎರಡು ಕಡೆ ಆಗಿದೆ. ಬಟ್ ನಮ್ಮ ಹೆಸ್ಕಾಂಗೆ ಕೂಡ ಪ್ರಪೋಸಲ್ ಇದೆ, ಅದು ಸ್ಮಾರ್ಟ್ ಮೀಟರ್ದು ಅದು ಪ್ರಸ್ತಾವನೆ ಇದೆ. ಅದು ಮಾನ್ಯ ಇಂಧನ ಸಚಿವರು ಮತ್ತು ಸರ್ಕಾರ ತೀರ್ಮಾನ ಮಾಡ್ತದೆ. ಈ ಭಾಗದಲ್ಲಿ ಬಂದರೆ ಅದು ಯಾವುದು ಮಾನದಂಡ ಏನು ಗೈಡ್ಲೈನ್ಸ್ ಇರುತ್ತೆ ನೋಡಬೇಕು. ಈಗಾಗಲೇ ಅದು ಚೆಸ್ಕಾಂ ಮತ್ತು ಬೆಸ್ಕಾಂನಲ್ಲಿ ಈಗಾಗಲೇ ಯಶಸ್ವಿಯಾಗಿ ನಡೀತಾ ಇದೆ.
ನೀವು ರೈತರ ಪರವಾಗಿ ಅದೀವಿ ಇಲಾಖೆ ಅಂತ ಹೇಳ್ತೀವಿ. ಸಾಮಾನ್ಯ ರೈತ ಒಂದು TC ಪಡ್ಕೋಬೇಕಂದ್ರೆ ಒಂದು 4 ಜೋಡಿ ಚಪ್ಪಲಿ ಆದ್ರೂ ಸಿಗಲ್ಲ.
ಇಲ್ಲ ಅಂತ ಏನು ನಾ ಚೇರ್ಮನ್ ಆದ ನಂತರ ಅಂಥವು ಯಾವ ಇಲ್ಲ. ನಾನು ಎಲ್ಲೇ ಸ್ಪಾಟ್ ಮೇಲೆ ನಮ್ಮ ಬಹುತೇಕ ನೀವು ಕೇಳ್ಬೋದು, ನಿಮ್ಮಲ್ಲೇ ಕೂಡ ಭಾಳಷ್ಟು ಕೊಟ್ಟಿದ್ವಿ ನಾವು.
ದುಡ್ಡು ಕೊಟ್ಟರೆ ಮಾತ್ರ TC ಸಿಗುತ್ತೆ.
ಇಲ್ಲ, ಆ ಥರ ಇಲ್ಲ. ಯಾರು ದುಡ್ಡು ತಗೊಂತಾರೆ ಹೇಳ್ರಿ, ಇಮಿಡಿಯೇಟ್ ಅವ್ರ ಮೇಲೆ ಆ್ಯಕ್ಷನ್ ತೊಗೊಂತೀವಿ ನಾವು ತಕ್ಷಣ.
ಆಮೇಲೆ
ಯಾರು ರೈತರದ ಒಂದು ಕಾಲ್ ಮಾಡಿ.
ಅಲ್ಲ, ಕೆಲವು ಭಾಗದಲ್ಲಿ ಅನಧಿಕೃತ TCಗಳದಾವ, ಅನಧಿಕೃತ TCಗಳು. ಈ ಕುರಿತು ನಾನು ಒಂದ್ಸತಿ ಪತ್ರಿಕೆಯಲ್ಲಿ ನ್ಯೂಸ್ ಮಾಡಿದ್ದೆ, ಆದ್ರೂ ಕೂಡ ಯಾವುದೇ ಕ್ರಮನ ಇಲ್ಲ.
ಹೌದಾ? ಅನಧಿಕೃತ ಅಂದ್ರೆ ಏನು, ಅವರು ಸ್ವಂತ ಖರೀದಿ ಮಾಡ್ಕೊಂಡು ಹಚ್ಚಿಬಿಟ್ಟಿದಾರ?
ಇಲ್ಲ, ಅವು ಲೀಗಲ್ ಸರ್, ಅಧಿಕಾರಿಗಳ ಜೋಡಿ ಹೊಂದಾಣಿಕೆ ಇರುತ್ತೆ. ಅಧಿಕಾರಿಗಳು ಗುತ್ತಿಗೆದಾರರು ಹೊಂದಾಣಿಕೆ ಮಾಡಿ ರೈತರಿಗೆ ತಮ್ಮ ಹತ್ರ ಏನು ರಿಜಿಸ್ಟ್ರೇಷನ್ ಇರಲ್ಲ, ಅದು ಅಂತ TCಗಳಿದಾವೆ. ನಾನು ವಿತ್ ಸರ್ವೆ ನಂಬರ್ ಸಹಿತ ಕೊಡ್ತೀನಿ.
ಅನಧಿಕೃತ TC ಯಾರೇ ಇರಲಿ, ಎಷ್ಟು ದೊಡ್ಡ ವ್ಯಕ್ತಿ ಇರಲಿ, ಅವ್ರು ಅಳವಡಿಸಿದ್ರೆ ಅವ್ರ ಮೇಲೆ FIR ಮಾಡ್ತೀವಿ ನಾವು.
ಮತ್ತು ಕೆಲವೊಂದು
ಆಮೇಲೆ ಸರ್,
ನಮ್ಮ ಇಲಾಖೆ ಅಧಿಕಾರಿಗಳಿಗೆ ಈಗ ವಿಜಿಲೆನ್ಸ್ನವ್ರಿಗೆ ಅದು ಸೂಚನೆ ಕೊಡ್ತೀನಿ. ಇಲ್ಲೇ ಇದ್ದಾರೆ ನಮ್ಮ ವಿಜಿಲೆನ್ಸ್ ಸರ್ಕಲ್ ಇನ್ಸ್ಪೆಕ್ಟರ್. ನೋಡಿ ವೆಂಕಟೇಶ್ ಅವರೇ, ಅದು ಎಂಥ ಯಾರು ಇರಲಿ, ಎಷ್ಟು ದೊಡ್ಡ ವಸೂಲಿ ಇರಲಿ, ಅವ್ರಿಗೆ ಅವ್ರ ಮೇಲೆ FIR ಮಾಡಿ.
ಈಗ ಹೆಸ್ಕಾಂ ಸ್ಟೋರ್ಸ್ ಅಲ್ಲಿ ಭಾರಿ ದೊಡ್ಡ ಮಟ್ಟದ ಗೋಲ್ಮಾಲ್ ನಡೀತದೆ ಸರ್.
ಅದಕ್ಕೆ ಹಾಂ
ಹೆಂಗಂದ್ರೆ ಈ ಸ್ಟೋರ್ಗಳಲ್ಲಿ 50 ಕಂಬ ಬರ್ಬೇಕಂತ ಇರ್ತದೆ. ಅವ್ರು 30 ಕಂಬ ಇಳಿಸ್ತಾರ, ಲೆಕ್ಕದಲ್ಲಿ 50 ಕಂಬ. ಇತರ ಸಾಮಗ್ರಿಗಳ ಪೂರೈಕೆಯಲ್ಲಿ ಭಾರಿ ದೊಡ್ಡ ಪ್ರಮಾಣದಲ್ಲಿ
ಈಗ ನಾವು ಎಲ್ಲ ಕಡೆ ಸರ್ವೆ ಮಾಡಿದ್ವಿ, ಎಲ್ಲ ಸ್ಟೋರ್ ಆಗಲಿ ಎಲ್ಲ CC camera ಅಳವಡಿಸ್ಬೇಕು. ಏನು ಬರ್ತಾರೆ ಒಳಗೆ ಹೋಗೋರು ಹೊರಗೆ ಬರೋರು ಎಲ್ಲ ರೆಕಾರ್ಡ್ ಆಗಬೇಕು ಅನ್ನುವಂಥದ್ದು ಈಗಾಗಲೇ ತೀರ್ಮಾನ ಆಗಿದೆ, ಸರ್ವೆ ಆಗಿದೆ. ಎಷ್ಟು ಎಲ್ಲೆಲ್ಲಿ CC camera ಅಳವಡಿಸ್ಬೇಕು ಅನ್ನುವಂಥದ್ದು ಈಗ ಅತಿ ಶೀಘ್ರದಲ್ಲಿ ಅದು ಮಾಡ್ತೀವಿ. ನಾನು ಕೂಡ ಎಲ್ಲ ಸ್ಟೋರ್ಗಳಿಗೆ ವಿಸಿಟ್ ಕೊಡುವಂಥ ಕಾರ್ಯಕ್ರಮ ಹಾಕ್ಕೊಂತೇನೆ. ಅಂಥದ್ದು ಏನಾರ ಕಂಡು ಬಂದರೆ ನಿರ್ದಾಕ್ಷಿಣ್ಯ ಅವ್ರ ಮೇಲೆ ಕ್ರಮ ಜರುಗಿಸ್ತೀವಿ.
ಅಲ್ಲ, ಬರೀ ನಿಮ್ ಹೇಳಿಕೆಗಷ್ಟೇ ಸೀಮಿತ ಆಗುತ್ತೆ ಕ್ರಮ.
ಇಲ್ಲ, ನಮ್ಮ ಹೇಳಿಕೆಗೆ ಸೀಮಿತ ಇಲ್ಲ, ನಮ್ಮ ರಿಸಲ್ಟ್ ಕೇಳ್ರಿ ನೀವು.
ಇವತ್ತು ಮತ್ತು ನಾಳೆ ಹುಬ್ಬಳ್ಳಿಲಿ ಸೂಫಿ ಸಂತರ ಸಮಾವೇಶ ಇದೆ, ನೀವು ಅದರಲ್ಲಿ ಭಾಗಿಯಾಗ್ತಿಲ್ಲ.
ನೋಡಿ, ಅದು ಸೂಫಿ ಸಂತರ ಸಮಾವೇಶ ಹಂಗಿರ್ಬೇಕಂದ್ರೆ ಸೂಫಿಗಳು ಸಂತರ ಅಷ್ಟೇ ಇರಬೇಕು, ಹೌದಲ್ಲ? ಸೂಫಿಗಳು ಸಂತರು ಇರ್ಬೇಕು ಅಂದಾಗ ಸೂಫಿ ಸಂತ ಆಕೈತಿ. ಅದು ಬೇರೆ ಬೇರೆ ಇದೆ, ಹೀಗಾಗಿ ನಾನು ಭಾಗಿಯಾಗೋದಿಲ್ಲ.
ಅದಕ್ಕಾಗಿ ನೀವು ಬಿಜಾಪುರ ಪ್ರವಾಸ
ಇಲ್ಲ, ನಾನು ಮೊದಲ ಫಿಕ್ಸ್ ಆಗಿತ್ತು, ನನಗೆ ಮೊದಲ ಫಿಕ್ಸ್ ಆಗಿತ್ತು ಅದು.
ಸರ್, ಈಗ ಹೆಸ್ಕಾಂ ನಿಮ್ಮ ವಿಜಯಪುರ ವೃತ್ತ ವ್ಯಾಪ್ತಿಯಲ್ಲಿ ಈ ಜೂನಿಯರ್ ಇಂಜಿನಿಯರ್ಗೆ ಬಡ್ತಿ ಕೊಡೋ ವಿಷಯದಲ್ಲಿ ದೊಡ್ಡ ಹಗರಣ ಆಗಿದೆ. ಸುಮಾರು ಒಂದು 30 ಜನರಿಗೆ, ಯಾಕಂದ್ರೆ ತಾಂತ್ರಿಕವಾಗಿ ಅವರು ಅರ್ಹ ಇಲ್ಲ ಅಂಥವರಿಗೆ
ಯಾರು ಇನ್ ಸರ್ವಿಸ್ ಏನವರು? ಇನ್ ಸರ್ವಿಸ್
2015, 18 ಮತ್ತು 20ರಲ್ಲಿ ಅದನ್ನ ಕೊಟ್ಟಿದ್ದಾರೆ ಪ್ರಮೋಷನ್.
ಇನ್ ಸರ್ವಿಸ್ ಅದು
ಅವರು ಅರ್ಹತೆ ಇಲ್ಲ. ಆ ಪ್ರಕರಣ ಬಗ್ಗೆ ನಿಮ್ಮ ಆಂತರಿಕ ತನಿಖೆನೂ ಆಗಿದೆ, ತನಿಖೆ ಆಗಿ ರಿಪೋರ್ಟು ಆಗಿದೆ, ನಿಮ್ಮ MD ಅವರಿಗೆ ಸಲ್ಲಿಕೆನೂ ಆಗಿದೆ. ಬಟ್ ಅದು ಏನು ಆಕ್ಷನ್ ಆಗ್ತಾ ಇಲ್ಲ. ಯಾಕಾಗಿ? ನಿಮ್ಮ ಗಮನಕ್ಕೆ ಬಂದಿದೆಯಾ ಅದು?
ಇಲ್ಲ, ನನ್ನ ಗಮನಕ್ಕೆ ಬಂದಿಲ್ಲ. ಈಗ ನಮ್ಮ MD ಅವರು ಬರ್ತಾರೆ, ಅವ್ರ ಗಮನಕ್ಕೆ ತರೋನು ಅದು ಏನಿದೆ.
ಇದು ದೊಡ್ಡ ದೊಡ್ಡ ಲೆವೆಲಿನ ಇದಾಗಿದೆ, ಹಗರಣ ಆಗಿದೆ.
ಹೌದಾ? ಇಲ್ಲ, ನನ್ನ ಗಮನಕ್ಕೆ ಬಂದಿಲ್ಲ, ನಾನು ನೋಟ್ ಮಾಡ್ಕೊತೀನಿ. ಅದರ ಬಗ್ಗೆ MD ಅವ್ರ ಜೊತೆ ಚರ್ಚೆ ಮಾಡ್ತೀನಿ, ಮಾನ್ಯ ಸಚಿವ್ರ ಜೊತೆ ಚರ್ಚೆ ಮಾಡ್ತೀನಿ.
ಇನ್ನೊಂದು ಪ್ರಮುಖವಾಗಿ
ಅಲ್ಲ, ಏನು ಆಕ್ಷನ್ನೇ ಆಗ್ತಾ ಇಲ್ಲ. ಅದು ನಿಮ್ಮ ಕೈಗೆ ರಿಪೋರ್ಟ್ ಬಂದಿದೆ, ಅದು ರಿಪೋರ್ಟ್ ಇದೆ.
ಇಲ್ಲ ಇಲ್ಲ, ನೋಡಿ ಅದು ಸಾಹೇಬ್ರೆ, ಈಗ ಬಂದ ನಂತರ ಅದು MD ಅವ್ರ ಜೊತೆ ಚರ್ಚೆ ಮಾಡೋಣ.
ಸರ್ ಇಲ್ಲ, ನಾವು ಇದು ಎರಡನೇ ಸರಿ ಪ್ರಸ್ತಾವನೆ ಆಗ್ತಾ ಇರೋದು ಮೀಡಿಯಾದಲ್ಲಿ. ಈಗಾಗಲೇ ನಾವು ಏನಂದ್ರೆ ಸರ್, ಅದಕ್ಕೊಂದು ಬೇರೆ ಒಂದು ಕಮಿಟಿ ಮಾಡಿ ಕಂಪನಿಯಿಂದ ಕಳಿಸಿದ್ರು. ಅವ್ರು ಬಂದು ಎಲ್ಲವನ್ನು ವರದಿ ತಗೊಂಡು ತನಿಖಾ ವರದಿಯನ್ನು ನಿಗಮ ಕಚೇರಿ ಸಲ್ಲಿಸಿದ್ದಾರೆ ಸರ್. ಅದ್ರ ಮೇಲೆ ಅದು KPTCL ಅಂದರೆ KPTCL ಆದೇಶಗಳ ಮೇಲೆ ಕೊಟ್ಟಂಥ ಒಂದು ಪ್ರಮೋಷನ್ ಅವರಿಂದ ಕ್ಲಾರಿಫಿಕೇಶನ್ ತಗೊಂಡು ಮುಂದಿನ ಕ್ರಮ ತಗೋತೀವಿ ಅಂತ ನಿಗಮ ಕಚೇರಿ ಅವ್ರು ಹೇಳಿದರು.
ಓಕೆ.
ಸರ್, ಕಬ್ಬುಗಳಿಗೆ ಬೆಂಕಿ ಬಿದ್ದು ಕಬ್ಬು ಸುಟ್ಟಿರ್ತದೆ, ಅದಕ್ಕೆ ರೈತರಿಗೆ ಒಂದಿಷ್ಟು ಪರಿಹಾರ ಕೊಡ್ಬೇಕಾಗಿತ್ತು. ಯಾರಿಗೆ ಸರಿಯಾಗಿ ಪರಿಹಾರ ಬರ್ತಾ ಇಲ್ಲ, ಮತ್ತು ಅವಷ್ಟು ಪ್ರಕರಣಗಳಿದ್ದಾವೆ. ನೀವು
ಇಲ್ಲ, ಎಲ್ಲ.
ಇಲ್ಲ ಇಲ್ಲ, ಆ ಥರ ಏನಿಲ್ಲ.
ಕೊಟ್ಟಂತ ಪರಿಹಾರ ಎಷ್ಟು?
ನಮ್ಮ ಇಲಾಖೆಯಿಂದ ಏನಾದರೂ ತಪ್ಪಾಗಿ ಕಬ್ಬು ಸುಟ್ಟಿದ್ರೆ ತಕ್ಷಣ ಪರಿಹಾರ ಕೊಡ್ತೀವಿ ನಾವು. ಬಟ್ ಬೇರೆ ಬೇರೆ ರೀತಿಯಿಂದ ಕಬ್ಬು ಸುಟ್ಟಿದ್ರೆ ನಾವು ಅದಕ್ಕೆ ಅದು ಜಿಲ್ಲಾಧಿಕಾರಿಗಳು, ಸರ್ಕಾರ.
ಇಲ್ಲ, ರೈತರಿಗೆ ಹೇಳ್ಬೇಕು ಸರ್, ಬೈ ಚಾನ್ಸ್ ಕೊಡಕ್ಕಾಗಲ್ಲ ಅಂದ್ರೆ ಇದು ನಿಲಾಮರಿ ಆಗ್ತದೆ.
ಇಲ್ಲ, ಕೊಡ್ತಾ ಇದೀವಲ್ಲ. ನಾನು ನಿನ್ನೆ ಹಾವೇರಿಯಲ್ಲಿ 67,000 ರೂಪಾಯಿ ಕೊಟ್ಟಿನಿ, ಭಾಳ ಕೊಡ್ತಾ ಇದೀವಿ. ನಮ್ಮ ಇಲಾಖೆಯಿಂದ ತಪ್ಪಾಗಬೇಕು, ನಮ್ಮ ಕರೆಂಟ್ ತಂತಿ ಬಿದ್ದು ಅದು ಆಕ್ಸಿಡೆಂಟ್ ಆಗಬೇಕು, ಬರ್ನ್ ಆಗಬೇಕು. ನಮ್ಮ ಇಲಾಖೆ ತಪ್ಪಿನಿಂದ ಆದರೆ, ನಮ್ಮ ಹೆಸ್ಕಾಂನಿಂದ ತಪ್ಪಾದರೆ ನಾವು ಅದಕ್ಕೆ ಪರಿಹಾರ ಕೊಡಲಿಕ್ಕೆ ಸದಾ ಸಿದ್ಧದೀವಿ, ಕೊಡ್ತಾ ಇದೀವಿ, ಕೊಡ್ತೀವಿ. ಅಂಥವು ಯಾವ ಪ್ರಕರಣ ಇದ್ರೆ ಹೇಳ್ರಿ, ಇಮಿಡಿಯೇಟ್ ನಾವು ಸರ್ವೆ ಮಾಡಿಸಿ.
ಇಲಾಖೆಯಿಂದ ಆದಂತ ತಪ್ಪುಗಳ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಏನಾದ್ರು ಬಾಕಿ ಇದಾವ ಕೊಡೋದು?
ಬಾಕಿ ಏನಿಲ್ಲ, ಇಲ್ಲಿ ಏನೈತೆ ಗೊತ್ತಿಲ್ಲ, ಬಟ್ ನಮ್ಮಲ್ಲೇ ಯಾವ ನಾವು ಹಂತ ಹಂತವಾಗಿ ಪ್ರಯಾರಿಟಿ ವೈಸ್ ಕೊಡ್ತಾ ಇದೀವಿ, ಇಮಿಡಿಯೇಟ್ ಕೊಡ್ತೀವಿ. ಇವತ್ತು ನಾವು ಕೊಡ್ತಾ ಇದೀವಿ ನೋಡ್ರಿ. ಈಗ 12 ಲಕ್ಷ ನಮ್ಮ Shivanand Patil ಸಾಹೇಬರು ಬೆಳಿಗ್ಗೆ ಫೋನ್ ಮಾಡಿದ್ರು, ಅವ್ರಿಗೆ ಕ್ಷೇತ್ರದ ಒಂದು 12 ಲಕ್ಷದ ಚಿಲ್ಲರೆ ಅದು ಯಾವುದೋ ಪರಿಹಾರ ಕೊಡೋದಿತ್ತು, ಈಗ ಚೆಕ್ ಕೊಡ್ತೀವಿ ಇಲ್ಲೇ ನಿಮ್ಮ ಸಮ್ಮುಖದಲ್ಲಿ. ಇಂಥವೆಲ್ಲ ಕೊಡ್ತಾ ಇದೀವಿ. ನಮ್ಮ ಇಲಾಖೆಯಿಂದ ಕಾಂಪೆನ್ಸೇಷನ್ ಗ್ರೌಂಡ್ ಇರ್ಬೋದು ಅಥವಾ ಅಪಘಾತ ಆಗಿ ಯಾರ ಮರಣ ಹೊಂದಿರತಕ್ಕಂಥದ್ದು ಇರ್ಬೋದು, ತಕ್ಷಣ ಅವ್ರಿಗೆ ಪರಿಹಾರ ಜೊತೆಗೆ ಅವ್ರಿಗೆ ನಾವು ಏನು ಕೊಡಬೇಕು, ಜಾಬ್ ಕೊಡಬೇಕು, ಅದು ಕೊಡ್ತಾ ಇದೀವಿ. ಅದರಲ್ಲಿ ಎಸ್ಕಾಂ
ಸರ್, ಈಗ 3 ವರ್ಷ ಆಯ್ತು ಸುಟ್ಟು ಕಬ್ಬು ಸುಟ್ಟಿದ್ದು. ನಿಮ್ಮಲ್ಲಿ ಇಲಾಖೆಯಿಂದ ಇದು ಮಾಡಿದ್ದಾರೆ, ಅದು ಕೊಡ್ಬೇಕಂತೇಳಿ. ಇನ್ನೂ ಅವರಿಗೆ ಫಂಡ್ ಇಲ್ಲ, ನಾವು ಕೊಡ್ತಾ ಇಲ್ಲ ಅಂತ ಹೇಳ್ತಾರೆ.
ಅಲ್ಲಲ್ಲ, ತಾವು ಸ್ಪೆಸಿಫಿಕ್ ಆಗಿ ಹೇಳಿ
ಹಂಗೇನಿಲ್ಲ,
ಸುಮಾರು
ಯಾವ್ದಂತ.
ಯಾವ್ದಂತ ಹೇಳಿದ್ರೆ ನಾವು ಅಟೆಂಡ್ ಮಾಡ್ತೀವಿ.
ಬಿಜಾಪುರ ಸಬ್ ಗ್ರಾಮೀಣ ಸಬ್ ಡಿವಿಷನ್ ಸರ್.
ಹಾಂ, ಎಲ್ಲಿ ಹೇಳಿ?
ಸರ್, ಒಂದು ಮೊಸಳೆ ಅಂತ 2,88,000 ಇದೆ ಸರ್, ಫಂಡಿಗೆ ಹೋಗಿದೆ, ಕೊಡ್ತೀನಿ ಅಂದ ಸರ್.
ಹ್ಞೂ, ಹಾಂ,
ಇನ್ನೊಂದು 5 ಲಕ್ಷ ಇದೆ, ಅದು ಇವತ್ತು ನಾನು ಡಿಎಫ್ ಮಾತಾಡಿದ್ದೀನಿ ಸರ್, ಕೊಡ್ತೀನಿ ಅಂತ.
ಹಾ, ಎಸ್,
2 TC.
ಅಲ್ಲ, ಈ ಪ್ರಕರಣಕ್ಕೆ ಅದೇ ಸಂಬಂಧಪಟ್ಟಿದ್ದ ಬೇರೆ ನೋಡಿ.
ಮೂರು
ಮೊಸಳೆ ಅಂತ ಒಂದು ಅದೇ ಒಟ್ಟು 3 ಜನ ಸೇರಿ ಅದು ಒಂದು 5
ಮೂರು ಜನದ ಅದಾರ.
ಹಾಂ, ಫಂಡಿಗೆ ಹೋಗಿದೆ ಇವರೇ, ಬರ್ತದೆ, ಹಣ ಬಂದ ತಕ್ಷಣ ಚೆಕ್ ಕೊಡ್ತಾರೆ.
ಲಕ್ಷ ಒಂದು ಇವತ್ತು ಚೆಕ್ ಬಂದಿದೆ ಸರ್. ಇನ್ನೊಂದು ಬರ್ತಾ ಇದೆ, ಫಂಡ್ ಕೊಡ್ತಾ ಇದ್ದಾರೆ, ಕೊಡ್ತೇವೆ. ಈಗ ನಾವು ಸರ್ ಸಾಹೇಬ್ರು ಹೇಳ್ದಂಗೆ ಇದೊಂದು ಚೆಕ್ 12 ಲಕ್ಷದ ನಾವು ರೆಡಿ ಮಾಡಿ ತಂದಿದ್ದೀವಿ, ಸಾಹೇಬ್ರ ಸಮಕ್ಷಮ ಕೊಡಿಸ್ತೇವೆ.
ಹಾ, ಈಗ ಕೊಡ್ತೀವಿ.
ಮತ್ತೆ ಸರ್, ಈ ನೇಮಕಾತಿ ನಿಮ್ಮ ಇದ್ರಲ್ಲಿ ಲೈನ್ ಮನ್ಗಳದ್ದು
ಯಾ ನೇಮಕಾತಿ? ಹಾ, ಈಗ ನಮ್ಮ ಎಸ್ಕಾಂ ವ್ಯಾಪ್ತಿಗೆ 350 ಲೈನ್ಮನ್, ಭಾಳ ಪಾರದರ್ಶಕತೆ, ಟ್ರಾನ್ಸ್ಪರೆಂಟ್, ಮೆರಿಟ್.
300
350 ನಮ್ಮ ಹೆಸ್ಕಾಂ 7 ಜಿಲ್ಲೆಗೆ 350 ನಮಗೆ ಇವತ್ತು ಲೈನ್ಮನ್ ನೇಮಕಾತಿ ಈಗ ಆದೇಶ ಇದು ನಡೆದಿದೆ, ಎಲ್ಲ ಪ್ರೊಸೆಸ್ ನಡೆದಿದೆ. ಅದೆಲ್ಲ ಅದರಲ್ಲಿ ಯಾವುದೇ ವಸೀಲಿ ಇಲ್ಲ, ಇನ್ಫ್ಲುಯೆನ್ಸ್ ಇಲ್ಲ, ಯಾರೂ ಭಾಗಿಯಾಗಿಲ್ಲ. ಟೋಟಲಿ ಪ್ಯೂರ್ಲಿ ಮೆರಿಟ್ ಮೇಲೆ 350 ಪವರ್ ಮ್ಯಾನ್ಸ್ ನಾವು ನೇಮಕಾತಿ ಮಾಡ್ತಾ ಇದೀವಿ. ಎಲ್ಲೆಲ್ಲಿ ಅವಶ್ಯಕತೆ ಇದೆ, ಎಲ್ಲೆಲ್ಲಿ ಖಾಲಿ ಇದೆ, ಅದು ಕೌನ್ಸಿಲಿಂಗ್ ಮಾಡ್ತೀವಿ ನಾವು. ಅದು ಯಾರ ಲೆಟರ್ ಮೇಲೆ ಅಥವಾ ನಾ ಹೇಳ್ದೆ, MD ಅವ್ರು ಹೇಳಿದ್ರು ಮತ್ತು ಅವ್ರು ಹೇಳಿದ್ರು ಇಲ್ಲ, ಕೌನ್ಸಿಲಿಂಗ್ ಮಾಡ್ತೀವಿ. ಎಲ್ಲೆಲ್ಲಿ ಅವಶ್ಯಕತೆ ಇದೆ ಅವ್ರಿಗೆ ಅಲ್ಲೇ ಪೋಸ್ಟಿಂಗ್ ಕೊಡ್ತೀವಿ. Purely transparent.
ಅದರಲ್ಲಿ ಲೇಡೀಸಿಗೆ ಏನು ಅವಕಾಶ ಇದೆಯಾ ಅಥವಾ ಬರೀ ಯಾಕೆ ಲೇಡೀಸಿಗೂ ಅಲ್ಲೇ
ಹೇಳಿ. ಇದೆ ಇದೆ, ಮಹಿಳೆಯರಿಗೆ ಇದೆ, ಮಹಿಳೆಯರಿಗೆ ಟೋಟಲಿ.
ಎಷ್ಟು ಪೋಸ್ಟ್ ಇದೆ ಸರ್ ಅದು?
ಅದು ಇದು ಅದು ಬಂದಿದೆ ರೋಸ್ಟರ್, ಅದು ಇನ್ನೂ ನಾವು ಅದು ನೋಡಿಲ್ಲ, ಬಟ್ ಈಗಾಗಲೇ ಪ್ರೊಸೆಸ್ ನಡೀತಾ ಇದೆ.
ಅದೇ ಅಂದ್ರೆ ನಿಮಗೆ ಬರೀ ಜಿಲ್ಲಾವಾರು ಹಂಚಿಕೆ ಆಗಿರುತ್ತೋ ಅಥವಾ ನೀವು
ಎಸ್ಕಾಮ್ಗೆ 350 ಟೋಟಲ್ 7 ಜಿಲ್ಲೆಗೆ.
ಹಾಂ
ಎಲ್ಲೆಲ್ಲಿ ಈಗ ಬಿಜಾಪುರದಾಗ ಎಷ್ಟಿದೆ, ಇಲ್ಲಿ ಸ್ಟ್ರೆಂತ್ ಏನು, ಎಷ್ಟು ಕೊಡಬೇಕು, ಯಾವ ತಾಲೂಕಿಗೆ ಕೊಟ್ಟರೆ ನಮಗೆ ಅಲ್ಲಿ ಕೆಲಸಕ್ಕೆ ಅದು ಮಾಡ್ತೀವಿ.
ಅಲ್ಲ, ಜಿಲ್ಲೆಗೆ ಇಂತಿಷ್ಟು ಪೋಸ್ಟ್ ಅಂತ ಖಾಲಿ.
ಅದು ಇನ್ನೂ ಅದು ನಮ್ಮ ಅಲ್ಲಿಂದ ಬರ್ತದೆ ಸರ್ಕಾರದಿಂದ, ಎನರ್ಜಿ ಡಿಪಾರ್ಟ್ಮೆಂಟಿಂದ ಬಂದಾಗ ನಾವು ಅದು ಸ್ಪ್ಲಿಟ್ ಮಾಡಿ ಯಾವ ಥರ ಮಾಡ್ಬೇಕಂತೇಳಿ ಅದು ತೀರ್ಮಾನ ಮಾಡ್ತೀವಿ.
ಸರ್, ಈಗ NOC ತಗೊಂಡವರಿಗೆ ವಿದ್ಯುತ್ ಕೊಡ್ತಾ ಇದ್ದಾರೆ ಸರ್.
ಕಟ್ಟಡ ಮಾಡೋರಿಗೆ ಅದು ಈಗ ಬೇರೆ ಬೇರೆ ಇದ್ದವ್ರಿಗೆಲ್ಲ ಸಿಗ್ತಾ ಇಲ್ಲ.
ಇಲ್ಲ, ಅದು ಸುಪ್ರೀಂ ಕೋರ್ಟ್ ಆದೇಶ ಇದೆ. ಅದು ಯಾವುದು, ಅದು ಸುಪ್ರೀಂ ಕೋರ್ಟ್ ಆದೇಶ ಇದೆ. ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ಬಂದಿದೆ. ಮಾನ್ಯ ಇಂಧನ ಸಚಿವರು, ಉಪಮುಖ್ಯಮಂತ್ರಿಗಳು ಎಲ್ಲರೂ ಅದು ಗಮನಕ್ಕೆ ಬಂದಿದೆ. ಭಾಳ ತೊಂದರೆ ಆಗ್ತಾ ಇದೆ ಹೊಸ ಕಟ್ಟಡ ಕಟ್ಟೋರಿಗೆ, NOC ಸಿಗ್ತಾ ಇಲ್ಲ. ಅದು ಸುಪ್ರೀಂ ಕೋರ್ಟ್ ಆದೇಶ ಇರುತ್ತೆ. ಅದಕ್ಕೆ ಏನಾದರೂ ಪರ್ಯಾಯ ವ್ಯವಸ್ಥೆ ಅಥವಾ ಏನು ಮಾಡಬೇಕು ಅನ್ನೋಂಥ ಚಿಂತನೆ ನಡೀತಾ ಇದೆ. ಶೀಘ್ರದಲ್ಲಿ ಅದಕ್ಕೆ ಒಂದು ಹೊಸ ಆಯಾಮ ಆಗ್ತೈತೆ ಅಂತೇಳಿ ನನಗೆ ವಿಶ್ವಾಸ ಇದೆ.
ಮೊನ್ನೆ ಮೀಟಿಂಗ್ನಲ್ಲಿ ಏನು ಇನ್ನೂ ತೀರ್ಮಾನ ಆಗಿಲ್ಲ ಸರ್.
ಇಲ್ಲ, ಅದು ಆಗ್ತಾ ಇದೆ. ಅದು ಎಲ್ಲ ಆಫೀಸಲ್ಲಿ ಮ್ಯಾಟರ್, ಅದು ಎಲ್ಲ ಮಾಡ್ತಾರೆ ಇವಾಗ. ಅದು ನನಗೆ
ಈ ಆನ್ಲೈನ್ ಪೇಮೆಂಟ್ ವ್ಯವಸ್ಥೆ ಏನು, ಅದು ಬಹಳ ಕೈ ಕೊಡ್ತಾ ಇದೆ ನಿಮ್ಮ
ಯಾ ಆನ್ಲೈನ್
HESCOM
ಹೆಸ್ಕಾಮ್ದಲ್ಲಿ.
ಏನು
bill payment, HESCOM bill payment
ಇಲ್ಲ ಅಲ್ಲ, ಹೇಳಿ.
ಅದು ಆನ್ಲೈನ್ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಸರ್, RFID ಹಾಕಿ.
3 ವರ್ಷ ಅವ್ರಿಗೆ ಜಾಸ್ತಿ ಮಾಡಲೇ ಇಲ್ಲ.
ಅದು
ಗೃಹ ಜ್ಯೋತಿ 58 ಯೂನಿಟ್ಸ್ ಹೊಸ ಬಿಲ್ಡಿಂಗ್ಗಳಿಗೆ ಕೊಡ್ತೀರಿ. ವರ್ಷ ವರ್ಷ 10% ಜಾಸ್ತಿ ಮಾಡಬೇಕು ಅಥವಾ ಒಂದು ವರ್ಷದ ಯೂನಿಟ್ ನೋಡ್ಕೊಂಡು ಮುಂದೆ ಕೊಡಬೇಕು ಅಂತ ನೀವು ಹೇಳ್ತೀರಿ. ಈಗ ನೋಡಿದ್ರೆ ಅಷ್ಟಕ್ಕೆ ಸ್ಟಾಪ್ ಆಗಿದೆ.
ಅದು not only HESCOM issue, ಅದು ಇಂಟರ್ ಸ್ಟೇಟ್. ಅದು ಅಲ್ಲೇ ಎನರ್ಜಿ ಡಿಪಾರ್ಟ್ಮೆಂಟ್, ಕ್ಯಾಬಿನೆಟ್, ಸರ್ಕಾರ ತೀರ್ಮಾನ ಮಾಡಿದೆ.
ಸ್ಟೇಟ್.
ಅವ್ರು ಏನು ಆದೇಶ ಮಾಡ್ತಾರೆ ನಾವು ಇಲ್ಲೇ ಪಾಲನೆ ಮಾಡ್ತೀವಿ ಅಷ್ಟೇ. ನಮ್ಮ ವ್ಯಾಪ್ತಿಗೆ ಏನು ತಕ್ಷಣ ಈಗ ಚೆಕ್ ಬೇಕಂತ ಹೇಳಿದ್ರು, ಮಾನ್ಯ ಸಚಿವರು ಕೂಡ ಹೇಳಿದ್ರು ನನಗೆ, ಇಮಿಡಿಯೇಟ್ ನಾವು ಬರೆಸಿ ತಂದ್ವಿ. ಇವೆಲ್ಲ ನಮ್ಮ ವ್ಯಾಪ್ತಿಗೆ ಬರುವ ನಾವು ಇಮಿಡಿಯೇಟ್ ಅಟೆಂಡ್ ಮಾಡ್ತೀವಿ. ಸರ್ಕಾರ ಮಟ್ಟದಲ್ಲಿ ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಆಗುವ, ಮಾನ್ಯ ಮುಖ್ಯಮಂತ್ರಿಗಳಿಂದ ತೀರ್ಮಾನ ಆಗುವ, ಇಂಧನ ಸಚಿವರಿಂದ ತೀರ್ಮಾನ ಆಗುವ ಅಲ್ಲಿಂದ ಆಗ್ತೈತೆ. ಅದಕ್ಕೆ ನಾನು ಇದು ಗಮನ ಸೆಳಿತೀನಿ ಅಲ್ಲಿ ತಗೊಂಡು ಈ ವಿಚಾರವಾಗಿ.
ಇನ್ನು ಈ ಗ್ರಾಮೀಣ ಪ್ರದೇಶದಲ್ಲಿ ಬಹುತೇಕ ಕೆಲವು ತಾಂಡ ಪ್ರದೇಶಗಳಲ್ಲಿ ಈ ಗೃಹಜ್ಯೋತಿ ಕೊಡೋಕ್ಕಿಂತ ಮೊದಲೇ ಅವರೇ ಉಚಿತವಾಗಿ ಲೈನ್ಗಳನ್ನ, ಸಂಪರ್ಕಗಳನ್ನ ಮನೆಗೆ ಮಾಡ್ಕೊಂಡಿದ್ದಾರೆ. ಈ ಸಂದರ್ಭದಲ್ಲೂ ನೀವು ಏನಾರು ಅದ್ರ ಬಗ್ಗೆ ಇದು ಮಾಡಿ
ಬೇಚಿರಾಕ ಎಲ್ಲೆಲ್ಲಿ ಅದಾವೋ ಅಲ್ಲೇ ಬದುಕಲಿಕ್ಕೆ ಕರೆಂಟ್ ಹಾಕೊಂಡಾರ ಅವರು. ಅಂಥವ್ರು ಕರೆಂಟ್ ಕಿತ್ತು ಹಾಕಕ್ಕಾಗಲ್ಲ.
ಅಲ್ಲ, ಕಿತ್ತಕ್ಕಾಗಲ್ಲ, ಕನಿಷ್ಠ ಅದನ್ನ ಸಕ್ರಮ ಅಂದ್ರೆ ಅದು ಅಧಿಕೃತ ಮಾಡಾದರೂ ಇದು ಮಾಡ್ಬೋದಲ್ಲ.
ಅದಕ್ಕೆ ಇದು ಮಾನ್ಯ ಮುಖ್ಯ
ಅದು ಅಪಾಯಕಾರಿ ಇದೆ. ಹೇಗೆಂದ್ರೆ ಮುನ್ಸಿಪಾಲ್ಟಿ ಹೋದಾಗ ಅದು ಲೈನ್ ತೆಗಿತಾರೆ, ಮತ್ತೆ ನಿಮ್ಮವ್ರು ಇಲ್ಲ ಆದಾಗ ಸಂಜೆಗೆ ಮತ್ತೆ ಅದನ್ನ
ಇಲ್ಲ ಇಲ್ಲ ಹಾ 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 ಇಲ್ಲ, ಅಂಥವೆಲ್ಲ ಗುರುತಿಸಿ ಅವರಿಗೆಲ್ಲ ಅವೇರ್ನೆಸ್ ತರುವಂಥ ಕೆಲಸ ಮಾಡ್ತಾ ಇದ್ದೀವಿ.
ಅಂದ್ರೆ ಅದು ಪರ್ಮನೆಂಟ್ ಇದಿಲ್ಲ, ಅವರೇ ಲೈನ್ ಇದು ಮಾಡ ಅಂತ ಸಂದರ್ಭದಲ್ಲಿ ಅಪಾಯಗಳು ಬಹಳ ಆಗೋ ಸಾಧ್ಯತೆ.
ಯಾಕಾವು ಈಗ ಅದು ಅಂಥವೆಲ್ಲ ಗುರುತಿಸ್ತಾ ಇದ್ದೀವಿ. ನಾನು ಕೂಡ ಸೂಚನೆ ಕೊಟ್ಟಿದ್ದೀನಿ, ಅವ್ರಿಗೆ ಅವೇರ್ನೆಸ್ ತರಬೇಕು, ಅವರು ಪರ್ಮನೆಂಟ್ ಮಾಡ್ಕೋಬೇಕು, ನಿಮ್ಮ ಜೀವ ಭಾಳ ಅಮೂಲ್ಯ ಅನ್ನುವಂಥದ್ದು ಕೂಡ ನಾನು ಭಾಳ ಕಡೆ ವಿಸಿಟ್ ಮಾಡಿದಾಗ ನೋಡ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ. ಅದು ಸರಿಪಡಿಸ್ತೀವಿ.
ಅಂದ್ರೆ ನಿಮ್ದು ಉಚಿತ ಇದೆ ಅಂತ ಇದ್ರೂ ಅದು ಅಕ್ರಮ ಸಕ್ರಮ ತರ
ಅವರು ಭಯ ಇರ್ತೈತೆ ಅವ್ರಿಗೆ. ಇಲ್ಲ, ಅಂಥವೆಲ್ಲ ಸರಿಪಡಿಸ್ತೀವಿ, ಸರಿಪಡಿಸ್ತೀವಿ.
ಅದಕ್ಕೊಂದು ಪರಿಹಾರ ಸಿಕ್ಕಿದ್ರೆ ಬೆಟರ್ ಅಂತ.
ಧನ್ಯವಾದ.